I don't know.
Mike ಹತ್ತಿರ ಇಟ್ಕೊಳ್ಳಿ mic. Year doesn't go without Bigg Boss.
Yeah.
Super, nice. I'm glad to hear that.
So we just want to know what's the excitement Bigg Boss here. Sir, ನನ್ನ ವಾಯ್ಸ್ ಹಾಗೆ ಕೇಳಿಸುತ್ತೆ. The year doesn't go without Bigg Boss. So what do you have to say? What is the year's excitement from your end for this year's season?
Actually, I said this a smart way ಅಂತ. ಏನಕ್ಕಂದ್ರೆ ಮೈಕ್ ಕೊಟ್ಟಿರೋದು ನಿಮ್ಮ ಧ್ವನಿ ಗಟ್ಟಿ ಇಲ್ಲ ಅಂತಲ್ಲ, ಟಿವಿಯಲ್ಲಿ ನೋಡ್ತಾ ಇರೋಕ್ಕೆ ನಾವು ಯಾವ ಪ್ರಶ್ನೆಗೆ ಉತ್ತರ ಕೊಟ್ಟೆ ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಮೈಕಲ್ಲಿ ನಿಮ್ಮ ಧ್ವನಿ ಬಂದರೆ ಅವ್ರಿಗೆ ಪ್ರಶ್ನೆ ಅರ್ಥ ಆಗುತ್ತೆ. ಮತ್ತೆ ಅದಕ್ಕೆ ಹೇಳಿದ್ದು ನಾನು, ಅದಕ್ಕೋಸ್ಕರ ಅಷ್ಟೇ. There's nothing else. Can you repeat your question?
Sir, the year doesn't go without Bigg Boss and Sudeep. What's the excitement for this season? Season 11, I think.
We are on talks and Bigg Boss ಅಲ್ಲಿ ನಾನು 10 ವರ್ಷ ನಾನು ನನ್ನ ಲೈಫಲ್ಲಿ ನಾನು ಬಿಗ್ ಬಾಸಿಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ. And when I say this, I mean it, because Bigg Boss ಅನ್ನೋ ಒಂದು ಕಾರ್ಯಕ್ರಮ is a huge effort, huge effort from my end. ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡೆಸ್ಕೊಡ್ತೀನಿ ಅಂತ. ಬಿಗ್ ಬಾಸ್ ಹೇಗೆ ನಡೆಸ್ಕೊಡ್ತೀನಿ ನಿಮ್ಗಳಿಗೆ ಗೊತ್ತಾ? ಹೇಗೆ ನಿಂತಿರ್ತೀನಿ ಅಷ್ಟೊತ್ತು ಗೊತ್ತಾ? ಇದೇ ಮ್ಯಾಕ್ಸ್ ಬರೀ ತುಂಬ ಹಿಂದೆನೂ ಬೇಡ, ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಟೈಮಕ್ಕೆ ಎಲ್ಲ ನೈಟ್ ಶೂಟ್ಸ್. ಬೆಳಿಗ್ಗೆ 3:30 ಗಂಟೆಗೆ ಪ್ಯಾಕಪ್ ಆಗ್ತಾಯಿತ್ತು, ನನಗೆ ಬಿಟ್ಕೊಡೋರು. ಬೆಳಿಗ್ಗೆ 3:30 ಪ್ಯಾಕಪ್ ಆದರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದರೂ ಬೈ ಚಾನ್ಸ್ ಏರ್ಪೋರ್ಟಿಗೆ ಹೋದರೆ ಏರ್ಪೋರ್ಟಲ್ಲಿ 1 ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟಲ್ಲಿ ಇಳಿದು ಅಲ್ಲಿಂದ 2 ಅವರ್ಸ್ ಮನೆಗೆ ಹೋಗಿ ನಮ್ಮ ತಂದೆ ತಾಯಿನ ಭೇಟಿ ಮಾಡೋದು ಪ್ರಾಬ್ಲಮ್ ಆಗುತ್ತೆ ಅಂತ I had hired a completely for the package charter flight through which I travelled on my own. ಇದು ಬಿಗ್ ಬಾಸ್ ಮೇಲೆ ಬರಲ್ಲ, so just so you know. But ಅಲ್ಲಿ ಬಂದ್ರೂ 5, 5:15, 5:30ಗೆ, because ನಾನು ಇದ್ದಿದ್ದು ಮಹಾಬಲಿಪುರಂ, ಮಹಾಬಲಿಪುರಮಿಂದ Chennai is 1.5 hours. Fresh ಆಗಿ ಅಲ್ಲಿ ಬಂದು ಅಲ್ಲಿ ಪ್ಯಾಕಪ್, ಅಲ್ಲಿ ಫ್ಲೈಟ್ ಹತ್ತಿ ಇಲ್ಲಿಗೆ ಬಂದು ಇಲ್ಲಿಂದ ಬಂದು ನಮ್ಮ ತಂದೆ ತಾಯಿನ ಭೇಟಿ ಮಾಡ್ಕೊಂಡು ಅಲ್ಲಿಗೆ ಹೋಗಿ ಎಪಿಸೋಡ್ಸ್ ಎಲ್ಲ ನೋಡಿ ಡಿಸ್ಕಸ್ ಮಾಡಿ ಮಲ್ಗೋಷ್ಟ್ರೊಳಗಡೆ I wouldn't have had a almost 1.5 nights, 1.5 day of sleep. Sometimes ಅದು ಮಿಸ್ ಆಗೋದು. ಅಲ್ಲಿ ಬಂದು ನಿಂತರೆ one episode in the morning takes about 9 o'clock, 10 o'clock ನಿಂತರೆ around till 2 o'clock, standing continuously. 2 hours, 3 hours break and one more episode. Episode ಮುಗಿದ್ಮೇಲೆ ರಾತ್ರೋರಾತ್ರಿ ನಾನು ವಾಪಸ್ ಅದೇ ಫ್ಲೈಟಲ್ಲಿ ನಾನು ವಾಪಸ್ಸು ಚೆನ್ನೈಗೆ ಇಳಿದು ಚೆನ್ನೈಯಿಂದ ಮಹಾಬಲಿಪುರಂಗೆ ಹೋಗಿ ಅಲ್ಲಿ ಇಮಿಡಿಯೇಟಾಗಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ. Because ಒಂದು whole day with entire crew ನಾನಿಲ್ಲದೆ shooting ಮಾಡಬೇಕಾಗಿರೋದು. So ನಾವು let's come for about 100 days. Do you know the effort I'm talking about?
Yes.
So ಹಂಗೆ ಬಂದಾಗ ಏನಾಗುತ್ತೆ, sometimes I used to feel cinema justice ಮಾಡಲ್ಲ, ಇದಕ್ಕೆ ಮಾಡಲ್ಲ, ಇಲ್ಲ ನನಗೆ ನಾನು ಮಾಡ್ಕೊಳ್ಳಲ್ಲ. ಆ್ಯಂಡ್ ಹಾಗಂತ ಶೋ ಎಂಜಾಯ್ ಮಾಡಿಲ್ವಾ? ಮಾಡಿದ್ದೀನಿ. ಟೈಮ್ ಕೊಟ್ಟಿಲ್ವಾ? ಕೊಟ್ಟಿದ್ದೀನಿ. ಶೋ ಮಾಡಿದೆ ಮಾಡೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ವಾ? ಇಂಟ್ರೆಸ್ಟ್ ಇದೆ. But see, sometimes we need to move on. ಆ ಒಂದು ಡಿಸ್ಕಷನಲ್ಲಿ we definitely did have a chat with Bigg Boss, not because ನನಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ನಾನು ಬೇಡ. Those controversies and whatever things, I think ifs and buts, ನಿಮಗೆ ಬಿಗ್ ಬಾಸ್ ಪ್ರೆಸ್ ಮೀಟ್ ಆದಾಗ ಅವರೇ ಹೇಳ್ಬೋದು. But
Why I asked you this is there were rumors that